ಶರೀರದ ಮೂಲಕ ತಪ್ಪು ಮಾಡೋದು ಮನಸ್ಸಾ ಆತ್ಮನ?
ಶರೀರದ ಮೂಲಕ ತಪ್ಪು ಮಾಡ್ತಕ್ಕಂಥದ್ದು ಆತ್ಮನ ಮತ್ತು ಮನಸ್ಸ. ಈ ಶರೀರದಲ್ಲಿ ಆತ್ಮನೂ ಇದೆ, ಮನಸ್ಸೂ ಇದೆ. ಹಾಗಿದ್ದ ಮೇಲೆ ಈ ಶರೀರದಲ್ಲಿ ಆತ್ಮ ತಪ್ಪು ಮಾಡುತ್ತಾ ಮನಸ್ಸು ತಪ್ಪು ಮಾಡುತ್ತಾ ಅಂತ ನೋಡಿದಾಗ ನಮ್ಮ ಶರಣರು ಹೇಳ್ತಾರೆ, ಕಾಯದ ಸಂಘದಿಂದ ಆತ್ಮನು ಭವಕ್ಕೆ ಬಪ್ಪುದೋ ಇಲ್ಲ ಆತ್ಮನ ಸಂಘದಿಂದ ಕಾಯ ಲಯಕ್ಕೊಳಗಾಗುವುದೋ ಎನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅಂತಂದರೆ ಈ ಶರೀರದ ಸಹವಾಸ ಮಾಡಿದ್ದಕ್ಕೆ ಈ ಆತ್ಮ ಮರುಜನ್ಮ ತಗೊಳ್ತಾ, ಇವು ಭವಬಂಧನಕ್ಕೆ ತಗಲಾಕೊಂತ, ಅಥವಾ ಆತ್ಮನ ಸಂಘದಿಂದ ಈ ಶರೀರ ಈ ಶರೀರ ಭವಕ್ಕೆ ಬಂತ ಅಥವಾ ಹುಟ್ಟು ಸಾವುಗಳಿಗೆ ಒಳಗಾಯ್ತಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಇಲ್ಲಿ ಕಾಯ ಜೀವ ಅಂತಕ್ಕಂಥದ್ದು ಎರಡೂ ಜೊತೆಯಲ್ಲೇ ಇದೆ. ಕಾಯ ಮತ್ತು ಜೀವ ಎರಡೂ ಜೊತೆಯಲ್ಲೇ ಇದೆ. ಈಗ ಜೀವ ಹೆಚ್ಚ, ಈ ಕಾಯ ಹೆಚ್ಚ? ನಾವು ಎರಡೂ ಒಟ್ಟಿಗಿದ್ರೆ ಮಾತ್ರ ಕೆಲಸ ಮಾಡೋದು. ಆತ್ಮ, ಮನಸ್ಸು, ಈ ಶರೀರ ಇವೆಲ್ಲವೂ ಕೂಡ ಒಟ್ಟಿಗೆ ಇರಬೇಕು. ಒಟ್ಟಿಗೆ ಇದ್ದರೆ ಮಾತ್ರ ಈ ಶರೀರದಲ್ಲಿ ಏನೋ ಒಂದು ಕ್ರಿಯೆ ನಡೀತದೆ. ಅವು ಒಂದಕ್ಕೊಂದು ಸೇರಲಿಲ್ಲ ಅಂತಂದರೆ ಕ್ರಿಯೆ ನಡೆಯುವುದೇ ಇಲ್ಲ. ಈಗ ಶರೀರ ಚೈತನ್ಯ ಆಗೋದು ಯಾವಾಗ? ಈ ಶರೀರ ಚೈತನ್ಯ ಆಗೋದು ಆತ್ಮ ಬಂದು ಈ ಶರೀರಕ್ಕೆ ಸೇರಿಕೊಂಡಾಗ. ಆತ್ಮ ಬಂದು ಶರೀರಕ್ಕೆ ಸೇರಿಕೊಂಡಾಗ ಈ ಶರೀರದ ಜೊತೆ ಆತ್ಮ, ಆತ್ಮದ ಜೊತೆ ಶರೀರ ಇವೆರಡು ಒಟ್ಟಿಗಾದಾಗ ಇದರಲ್ಲಿ ಒಂದು ಶಕ್ತಿ ಬರ್ತದೆ, ಒಂದು ಚೈತನ್ಯ ಬರ್ತದೆ. ಆ ಚೈತನ್ಯ ಬಂದ ಮೇಲೆ ಮನಸ್ಸು, ಬುದ್ಧಿ, ಭಾವ ಇವೆಲ್ಲವೂ ಕೂಡ ಶರೀರದ ಅಂಗಗಳು ಮತ್ತು ಆತ್ಮದ ಅಂಗಗಳಾಗ್ತವೆ. ಈ ಕೈಗಳು, ಕಾಲುಗಳು, ಈ ಪಂಚ ಇಂದ್ರಿಯಗಳು ಇವೆಲ್ಲವೂ ಸಹ ನಮಗೆ ತೋರ್ತಾ ಇದ್ರೂ ಕೂಡ ಈ ತೋರುವಂತಹ ಇಂದ್ರಿಯಗಳು, ಈ ಕಣ್ಣು, ಕಿವಿ, ಮೂಗು, ಬಾಯಿ, ಚರ್ಮ ಇವೆಲ್ಲವೂ ಕೂಡ, ನಾಲಿಗೆ ಇವೆಲ್ಲವೂ ಸಹ ಆತ್ಮನ ಅಧೀನದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಇವೆರಡು ಹೆಂಗಿದಾವೆ ಅಂತಂದರೆ, ಆತ್ಮ ವಾಯು ಸ್ವರೂಪ, ಆತ್ಮ ವಾಯು ಸ್ವರೂಪ, ಈ ಘಟ ಘಟ ಸಾಕಾರ ಸ್ವರೂಪ.
ಹೆಂಗೆ ಅಂತಂದರೆ ಗುಣ ಮತ್ತು ಗಂಧ ಎರಡು ಒಟ್ಟಿಗಿರ್ತವೆ. ಕುಸುಮ ಮತ್ತು ಗಂಧ ಅಂತಂದರೆ ಹೂವು, ಹೂವಿನಲ್ಲಿರ್ತಕ್ಕಂಥ ಸುವಾಸನೆ, ಅವೆರಡು ಒಟ್ಟಿಗಿರ್ತವೆ. ತಿಲ ಮತ್ತು ಸಾರದ ಸಂಘದಂತೆ ಅಂತಾರೆ ನಮ್ಮ ಶರಣರು. ಅಂತಂದರೆ ಯಾವುದೇ ಒಂದು ಬೀಜ, ಆ ಬೀಜದೊಳಗಡೆ ಇರ್ತಕ್ಕಂಥ ಎಣ್ಣೆ, ಅವೆರಡೂ ಜೊತೆಗೇ ಇರ್ತವೆ. ಅವೆರಡೂ ಅವೆಲ್ಲವೂ ಕೂಡ ಜೊತೆನೇ ಯಾರೂ ಬೇರ್ಪಡಿಸ್ಲಿಕ್ಕೆ ಆಗೋದೇ ಇಲ್ಲ. ಹಾಗೆ ಆತ್ಮ ಶರೀರ, ಈ ಆತ್ಮ ಮತ್ತು ಶರೀರ ಹಾಗೂ ಮನಸ್ಸು ಇವು ಯಾವಾಗಲೂ ಒಟ್ಟಿಗೆ ಜೊತೆ ಜೊತೆಯಲ್ಲೇ ಇರ್ತದೆ. ಆತ್ಮಕ್ಕೆ ಈ ತೋರುವ ಶರೀರ, ಕಾರಣ ಶರೀರ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಅಂತಕ್ಕಂಥ ಮೂರು ಶರೀರಗಳನ್ನು ಒಳಗೊಂಡಂತಹ ಆತ್ಮ ಸೂಕ್ಷ್ಮ ಶರೀರದ ಪ್ರತಿರೂಪವಾಗಿರ್ತಕ್ಕಂಥ ಆ ಮನಸ್ಸನ್ನು ಉಪಯೋಗಿಸಿಕೊಂಡು ಅದು ಪಾಪಕರ್ಮಗಳನ್ನು ಮಾಡ್ತದೆ. ಪಾಪಕರ್ಮಗಳನ್ನು ಮಾಡುವಂಥದ್ದು ಮನಸ್ಸು ಅಲ್ಲ, ಶರೀರನೂ ಅಲ್ಲ. ಪಾಪಕರ್ಮಗಳನ್ನು ಮಾಡ್ತಕ್ಕಂಥದ್ದು ಆತ್ಮ. ಆತ್ಮ ಯಾವುದರ ಮುಖಾಂತರ ಮಾಡುತ್ತೆ? ಈ ತೋರುವ ಕಾಯ, ಈ ತೋರುವ ಶರೀರ, ಬುದ್ಧಿ, ಮನಸ್ಸು ಮತ್ತು ಚಿತ್ತ, ಭಾವ ಇವೆಲ್ಲವನ್ನು ಕೂಡ ಉಪಯೋಗಿಸಿಕೊಂಡು ಅದು ಪಾಪಕರ್ಮಗಳನ್ನು ಮಾಡುತ್ತೆ. ಬರೀ ಪಾಪಕರ್ಮಗಳನ್ನು ಅಷ್ಟೇ ಅಲ್ಲ, ಅದರಲ್ಲಿ ಒಳ್ಳೆಯ ಸಂಸ್ಕಾರಗಳಿದ್ದರೆ, ಆತ್ಮದಲ್ಲಿ ಒಳ್ಳೆಯ ಸಂಸ್ಕಾರ ಇದ್ದರೆ ಅದು ಒಳ್ಳೆಯ ಕೆಲಸನೂ ಮಾಡ್ತದೆ. ಈ ಜಗ ಮೆಚ್ಚುವಂಥ, ಪರಮಾತ್ಮ ಶಿವ ಮೆಚ್ಚುವಂತಹ, ಈ ಜಗತ್ತಿಗೆ ಬೇಕಾಗಿರ್ತಕ್ಕಂಥ ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಆ ಆತ್ಮ ಮಾಡ್ತದೆ. ಅದಕ್ಕೆ ಆ ಆತ್ಮವನ್ನು ನಾವು ಹೇಳ್ತೀವಿ ಪವಿತ್ರಾತ್ಮ, ಮಹಾತ್ಮ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ.
ಕಾಯಿಲೆ ಬರುವುದು ಆತ್ಮಕ್ಕೋ ಶರೀರಕ್ಕೋ?
ಕಾಯಿಲೆ ಬರುವಂಥದ್ದು ಆತ್ಮಕ ಶರೀರಕ್ಕ. ಇಲ್ಲಿ ನಮಗೆ ನಾವು ಸಾಮಾನ್ಯವಾಗಿ ಹಾಸ್ಪಿಟ್ಲಲ್ಲಿ ಹೋಗಿ ಮಲ್ಕೊಳ್ತೀವಿ, ಒಂದು ಗಾಯ ಆಗುತ್ತೆ ಅಥವಾ ಮೈ ಮೇಲೆ ಏನೋ ಒಂದು ಚರ್ಮ ರೋಗ ಬರ್ತದೆ. ನಾವು ನೋಡೋದು ಏನನ್ನು? ಈ ಶರೀರವನ್ನು. ಈ ಶರೀರವನ್ನು ನಾವು ನೋಡಿದಾಗ ಏನು ಅಂದ್ಕೊಳ್ತೀವಿ? ಓಹ್, ಇವನಿಗೆ ಕಾಯಿಲೆ ಬಂದಿದೆ. ಜ್ವರ ಬಂದಾಗ ಏನು ಮಾಡ್ತೀವಿ? ಮೈ ಮುಟ್ಟು ನೋಡ್ತೀವಿ. ಮೈ ಬಿಸಿ ಇದ್ದರೆ ಓ, ಈ ಶರೀರಕ್ಕೆ ಜ್ವರ ಬಂದಿದೆ. ಕೆಮ್ಮು ಬರ್ತದೆ. ಕೆಮ್ಮೋದು ಎಲ್ಲಿಂದ? ಗಂಟ್ಲಿಂದ, ಬಾಯಿಂದ. ಆವಾಗ ಡಾಕ್ಟ್ರು ನೋಡೋದು ಎಲ್ಲಿ? ಗಂಟ್ಲು ಮತ್ತು ಬಾಯನ್ನು. ಕಾಯಿಲೆಗಳು ಬೇಕಾದಷ್ಟು, ಈಗ ಕ್ಯಾನ್ಸರ್ ಕಾಯಿಲೆಯಿಂದ ಹಿಡ್ಕೊಂಡು ಎಲ್ಲ ಕಾಯಿಲೆಗಳು ಈ ಶರೀರಕ್ಕೆ ಬರ್ತದೆ. ಇಲ್ಲಿ ಪ್ರಶ್ನೆ, ಈ ಕಾಯಿಲೆ ಬರ್ತಕ್ಕಂಥದ್ದು ಆತ್ಮಕ್ಕ ಇಲ್ಲ ಶರೀರಕ್ಕ?
ಇಲ್ಲಿ ನಾವು ಶರೀರಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಬೇಕಾ ಇಲ್ಲ ಆತ್ಮಕ್ಕೆ ಟ್ರೀಟ್ಮೆಂಟ್ ತೊಗೊಳ್ಬೇಕಾ ಅಂತ ಕೇಳಿದಾಗ ನಮ್ಮ ಶರಣರು ಹೇಳ್ತಾರೆ, ಈ ಶರೀರಕ್ಕೂ ಕೂಡ ಶರೀರಕ್ಕೂ ಕೂಡ ಕಾಯಿಲೆಗಳು ಬರ್ತದೆ, ಆತ್ಮಕ್ಕೆ ಮೊದಲೇ ಕಾಯಿಲೆ ಇರ್ತದೆ. ಅದು ಪೂರ್ವಜನ್ಮದಲ್ಲಿ ಮಾಡಿರ್ತಕ್ಕಂಥ ಅನ್ಯಾಯಗಳು, ಮೋಸಗಳು ಜೊತೆಗೆ ಒಳ್ಳೆಯ ಸಂಸ್ಕಾರಗಳನ್ನು ಸಹ ಆತ್ಮದಲ್ಲಿರ್ತವೆ. ಅದರ ಪ್ರಕಾರವಾಗಲೂ ಕೂಡ ಈ ಶರೀರವನ್ನು ಧರಿಸಿಕೊಂಡು ಬಂದಿರತಕ್ಕಂಥ ಆತ್ಮ ಅದು ಕಾರಣ ಆಗಿರ್ತದೆ ಎಲ್ಲ ಕಾಯಿಲೆಗಳಿಗೂ ಕೂಡ. ಈ ಶರೀರಕ್ಕೆ ಕಾಯಿಲೆ ಬಂದ್ರೂ ಕೂಡ ಅದು ಆತ್ಮನೇ ಕಾರಣ. ಆತ್ಮದಲ್ಲಿ ಈಗಾಗಲೇ ಪ್ರಿಂಟ್ ಆಗಿರ್ತಕ್ಕಂಥ ಕಾಯಿಲೆಗಳೂ ಸಹ ಅದಕ್ಕೂ ಕೂಡ ಆತ್ಮನೇ ಕಾರಣ. ಈ ಶರೀರ ಆತ್ಮದ ಮನೆ, ಈ ಶರೀರ ಆತ್ಮದ ರಥ, ಈ ಶರೀರ ಆತ್ಮದ ಗೂಡು. ಈ ಶರೀರಕ್ಕೆ ಆತ್ಮಕ್ಕೂ ನಂಟಿದೆ. ಪರಮಾತ್ಮ ಶಿವ ಒಂದು ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ಆ ಆತ್ಮಕ್ಕೆ ಆ ಆತ್ಮದಲ್ಲಿ ಏನು ಹಿಂದಿನ ಜನ್ಮದ ಸಂಸ್ಕಾರಗಳು ಒಳ್ಳೆಯದು ಕೆಟ್ಟದ್ದು ಪಾಪ ಪುಣ್ಯಗಳು ಇರ್ತದೋ ಅದರ ಆಧಾರದ ಮೇಲೆ ಪರಮಾತ್ಮ ಶಿವ ಆ ಒಂದು ಆತ್ಮಕ್ಕೆ ಶರೀರವನ್ನು ಆಯ್ಕೆ ಮಾಡ್ತಾನೆ. ಅಣ್ಣ ತಮ್ಮಂದಿರನ್ನು ಆಯ್ಕೆ ಮಾಡ್ತಾನೆ, ಅಕ್ಕ ತಂಗಿರನ್ನು ಆಯ್ಕೆ ಮಾಡ್ತಾನೆ, ತಂದೆ ತಾಯಿಯನ್ನು ಆಯ್ಕೆ ಮಾಡ್ತಾನೆ, ಪ್ರದೇಶವನ್ನು ಆಯ್ಕೆ ಮಾಡ್ತಾನೆ, ರಾಜ್ಯವನ್ನು, ರಾಷ್ಟ್ರವನ್ನು, ಕುಟುಂಬವನ್ನು ಎಲ್ಲವನ್ನೂ ಕೂಡ ಆ ಆತ್ಮದ ಗುಣವಿಶೇಷ, ಆತ್ಮದ ಸಂಸ್ಕಾರದ ಆಧಾರದ ಮೇಲೆ ಆಯ್ಕೆ ಆಗೋದ್ರಿಂದ ಒಳ್ಳೆ ಶರೀರ ಸಿಕ್ಕಿದ್ರೂ ಕೂಡ ಅದು ಆತ್ಮದ ಸಂಸ್ಕಾರ, ಕೆಟ್ಟ ಶರೀರ ಸಿಕ್ಕಿದ್ರೂ ಕೂಡ ಆತ್ಮದ ಸಂಸ್ಕಾರ. ಈ ರೋಗದಿಂದ ಕೂಡಿರ್ತಕ್ಕಂಥ ಅಥವಾ ಅಂಗವಿಕಲತೆಯಿಂದ ಕೂಡಿದ್ರೂ ಸಹ ಈ ಶರೀರ ಅದು ಆತ್ಮದ ವಿಶೇಷತೆ ಅಥವಾ ಆತ್ಮದ ಸಂಸ್ಕಾರ, ಹಿಂದಿನ ಜನ್ಮದ ಒಳ್ಳೆಯದು ಕೆಟ್ಟದು ಪಾಪ ಪುಣ್ಯಗಳ ಸಂಸ್ಕಾರ. ಹೀಗಾಗಿ ಕಾಯಿಲೆ ಬರ್ತಕ್ಕಂಥದ್ದು ಈ ಶರೀರಕ್ಕ ಅಥವಾ ಆತ್ಮಕ್ಕ ಅಂತಂದರೆ ಆತ್ಮ ಅದು ಕೂಡ ಅಣವಮಲ, ಕಾರ್ಮಿಕ ಮಲ, ಮಾಯಾಮಲ ಅಂತಕ್ಕಂಥ ಮೂರು ದೋಷಗಳಿಂದ, ಮೂರು ವ್ಯಾಧಿಗಳಿಂದ ಕೂಡಿರ್ತದೆ. ಇನ್ನು ಈ ಶರೀರ ವಾತ, ಪಿತ್ತ, ಕಫ ಅಂತಕ್ಕಂಥ ಮೂರು ವ್ಯಾಧಿಗಳಿಂದ ಇದು ಜನ್ಮ ಪಡ್ಕೊಳ್ಳುವಾಗಲೇ ಇದಕ್ಕೂ ಸಹ ಮೂರು ವ್ಯಾಧಿಗಳು ಇರ್ತವೆ. ನಾವು ತಿನ್ನುವಂತಹ ಒಂದೊಂದು ಆಹಾರದಲ್ಲೂ ಕೂಡ, ಒಂದು ಆಹಾರದ ಕಣದಲ್ಲೂ ಸಹ ವಾತವನ್ನು ಪ್ರಚೋದನೆ ಮಾಡುವಂತಹ, ಪಿತ್ತವನ್ನು ಪ್ರಚೋದನೆ ಮಾಡುವಂಥ, ಕಫವನ್ನು ಪ್ರಚೋದನೆ ಮಾಡುವಂಥ ಎಲ್ಲ ಆಹಾರದಲ್ಲೇ ಇರ್ತದೆ. ಹೀಗಾಗಿ ಆಹಾರವೇ ನಮಗೆ ಔಷಧಿ, ಆಹಾರವೇ ನಮಗೆ ಶಕ್ತಿ, ಆಹಾರವೇ ನಮಗೆ ಪ್ರಾಣ. ಆದ್ದರಿಂದ ಈ ಏನೇ ಆದ್ರೂ ಕೂಡ ಇಲ್ಲಿ ಶರಣರು ಗುರಿ ಮಾಡೋದು ಆತ್ಮಕ್ಕೇನೆ. ಈಗ ಜನನ ಮರಣಕ್ಕೆ ಆತ್ಮ ಬಂದಿದೆ, ಆ ಆತ್ಮಕ್ಕೆ ಒಂದು ಶರೀರ ಸಿಕ್ಕಿದೆ. ಈ ಜನನ ಮರಣಕ್ಕೆ ಆತ್ಮ ಬಂದಿದೆ ಅಂತಂದರೆ ಆತ್ಮಕ್ಕೆ ಸ್ವರ್ಗ ಸಿಕ್ಕಿಲ್ಲ, ಹಿಂದಿನ ಜನ್ಮದಲ್ಲಿ ಆತ್ಮ ಸ್ವರ್ಗವನ್ನು ಪಡ್ಕೊಳ್ಳಿಲ್ಲ ಅಂತಂದರೆ ಶಿವಲೋಕಕ್ಕೆ ಹೋಗಲಿಲ್ಲ, ಅದರಿಂದ ಅದು ಇಲ್ಲೇನೆ ಮತ್ತೆ ಈ ಒಂದು ಪ್ರಪಂಚಕ್ಕೆ ಜನ್ಮ ತೆಗೆದುಕೊಂಡು ಬಂದಿದೆ. ಇಲ್ಲಿ ಶರೀರ ಸೋಂಕಿದ ಈ ವ್ಯಾಧಿ ಆತ್ಮಕ್ಕಲ್ಲದೆ ಶರೀರ ಕುಂಟೆ ಅಂತ ಕೇಳ್ತಾರೆ. ಏನೇ ವ್ಯಾಧಿಗಳು ಈ ಶರೀರಕ್ಕೆ ಸೋಕಿದರೆ ಆ ಸೋಕಿದಂತಹ ರೋಗಗಳು ಅದು ಶರೀರಕ್ಕಲ್ಲ, ಅದು ಆತ್ಮಕ್ಕೆ ಬಂದಿರತಕ್ಕಂಥದ್ದು ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಘಟಕ್ಕೆ ನೋವಲ್ಲದೆ ಆತ್ಮಂಗೆ ನೋವಿಲ್ಲ ಅಂತ ಹೇಳುವುದು ಹುಸಿ ಅಂತಾರೆ. ಇಲ್ಲಿ ಅನುಭವಿಸ್ತಾ ಇರ್ತಕ್ಕಂಥದ್ದು, ನೋವು ಅನುಭವಿಸ್ತಾ ಇರ್ತಕ್ಕಂಥದ್ದು ಈ ತೋರುವ ಶರೀರ ಅಲ್ಲ. ಈ ತೋರುವ ಶರೀರದಲ್ಲಿ ಇರ್ತಕ್ಕಂಥ ಆತ್ಮ ನೋವು ಅನುಭವಿಸ್ತಾ ಇರ್ತದೆ. ಆತ್ಮ ನೋವು ಅನುಭವಿಸ್ತಾ ಇದೆಯೇ ಹೊರತು ಈ ಶರೀರ ಅಲ್ಲ. ಈ ಶರೀರದಲ್ಲಿ ಆಗ್ತಕ್ಕಂಥ ನೋವುಗಳು ಯಾರು ಅನುಭವಿಸ್ತಾ ಇದ್ದಾರೆ ಅಂತಂದರೆ ಆತ್ಮ. ಘಟದಲ್ಲಿ ತೋರುವ ಆತ್ಮನು ಘಟವನ್ನು ಬಿಟ್ಟು ಮತ್ತೆ ಇನ್ನೊಂದು ಘಟಕ್ಕೆ ಹೋದರೆ ಇದು ಸ್ತಬ್ಧ, ಯಾವ ನೋವೇ ಇಲ್ಲ. ಕೊಯ್ದ್ರೂ ಕೂಡ ಆ ಸತ್ತ ಹೆಣ ಆಗಿಬಿಡ್ತದೆ. ಆ ಸತ್ತ ಹೆಣವನ್ನು ಕುಯ್ದರೆ ಅದು ಏನಾರ ಹಾ ಅಂತದ, ಹೂ ಅಂತದ, ಚೀರ್ತದ ಅಥವಾ ನೋವಾಯಿತು ಅಂತ ಹೇಳ್ತದ? ಇಲ್ಲ. ಆ ನೋವಾಯಿತು ಅಂತ ಹೇಳ್ತಿದ್ದಿದ್ದು ಯಾವಾಗ? ಈ ಶರೀರದಲ್ಲಿ ಆತ್ಮ ಇದ್ದಾಗ. ಈ ಶರೀರದಲ್ಲೂ ಆತ್ಮ ಇದ್ದಾಗ ಅಯ್ಯೋ ನನಗೆ ನೋವಾಗ್ತೈತೆ, ಅಯ್ಯೋ ನನಗೆ ಕಾಯಿಲೆ ಬಂದಿದೆ, ಅಯ್ಯೋ ನನಗೆ ವೇದನೆ ಇದೆ ಅಂತ ಹೇಳ್ತಾ ಇತ್ತು. ಯಾವ್ದು ಹೇಳ್ತಾ ಇದ್ದಿದ್ದು? ಆತ್ಮ ಈ ಶರೀರದ ಮುಖಾಂತರ ಹೇಳ್ತಾ ಇತ್ತು. ಈಗ ಆತ್ಮ ಆಚೆ ಹೋಗ್ಬಿಟ್ಟಿದೆ. ಈ ಶರೀರವನ್ನು ಕೊಯ್ದ್ರೂ ಕೂಡ ಆ ಶರೀರ ಏನೇನೂ ಹೇಳ್ತಾ ಇಲ್ಲ. ಆದ್ದರಿಂದ ಈ ಘಟವನ್ನು ಬಿಟ್ಟು ಮತ್ತೆ ಘಟಕ್ಕೆ ಹೋದಂತಹ ಆತ್ಮ ಏನಿದೆಯಲ್ಲ, ಆ ಆತ್ಮ ಅದು ನೋವನ್ನು ಅನುಭವಿಸುತ್ತೆ, ಅದು ಕಾಯಿಲೆಗಳ ನೋವನ್ನು ಅದು ಅನುಭವಿಸುತ್ತೆ. ಈ ದೇಹದ ಮೇಲೆ ಆದಂತಹ ಯಾವುದೇ ನೋವುಗಳನ್ನು, ರೋಗಗಳನ್ನು, ರುಜಿನಗಳನ್ನು ಅನುಭವಿಸುವಂಥದ್ದು ಯಾವುದಪ್ಪ ಅಂತಂದರೆ ಆತ್ಮ, ಆತ್ಮ, ಆತ್ಮ ಅಂತ ಹೇಳಿಬಿಟ್ಟು ಶರಣರು ಹೇಳ್ತಾರೆ. ಆದ್ದರಿಂದ ಈ ಕಾಯಿಲೆಗಳು ನಮಗೆ ಈ ಶರೀರಕ್ಕೆ ಬಂದಂತೆ ತೋರಿದರೂ ಸಹ, ಈ ಶರೀರದೇ ಅನುಭವಿಸ್ತಾ ಇದೆ ಅಂತ ನಾವು ಅಂದ್ಕೊಂಡ್ರೂ ಸಹ, ಮೂಲತಃ ಕಾಯಿಲೆಗಳು ಬಂದಿರತಕ್ಕಂಥದ್ದು ಆ ಶರೀರದ ಆತ್ಮಕ್ಕೆ.
ಕಾಯಿಲೆಗಳು ಬಂದಿರತಕ್ಕಂಥದ್ದು ಆ ಶರೀರದ ಆತ್ಮಕ್ಕೆ. ಆ ಶರೀರದ ಆತ್ಮಕ್ಕೆ ಬಂದಿರೋದ್ರಿಂದ ಆತ್ಮನೇ ಅನುಭವಿಸ್ತದೆ. ಎಲ್ಲೂ ಒಂದು ಸುಟ್ಕೊಂಡ್ರೂ ಕೂಡ, ಒಂದು ಕೊಯ್ದ್ರೂ ಕೂಡ ಆ ನೋವು ಈ ಶರೀರಕ್ಕೆ ಆಗ್ತಾ ಇಲ್ಲ, ಈ ನೋವು ಆತ್ಮಕ್ಕೆ ಆಗ್ತಾ ಇದೆ. ಆದ್ದರಿಂದ ನೋವನ್ನು ಆತ್ಮ ಅನುಭವಿಸ್ತದೆ ಹೊರತು ತೋರ್ತಕ್ಕಂಥ ಈ ಶರೀರ ಸುಮ್ಮನೆ ಅದರ ಒಂದು ಮನೆ ಅಲ್ವಾ, ಅದರ ನೆರಳು, ಆತ್ಮದ ನೆರಳಿನ ರೂಪದಲ್ಲಿ ಆತ್ಮದ ಮನೆಯಾಗಿದೆ. ಆದ್ದರಿಂದ ತೋರುವಂತಹ ಈ ಶರೀರ ಕಾರಣ ಅಲ್ಲ, ನಮಗೆ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥ ಆತ್ಮ ಅದು ಎಲ್ಲ ಕಷ್ಟ ನಷ್ಟಗಳನ್ನು, ನೋವು ನಲಿವುಗಳನ್ನು ಅನುಭವಿಸ್ತಕ್ಕಂಥದ್ದು ಆತ್ಮ.
ತಪ್ಪು ಮಾಡುವ ಆತ್ಮಕ್ಕೆ ಶಿಕ್ಷೆ ಕೊಡದೆ ಶರೀರಕ್ಕೆ ಶಿಕ್ಷೆ ಕೊಡುತ್ತಾರಲ್ಲ.
ತಪ್ಪು ಮಾಡಿದರೆ ಈಗ ಶರೀರಕ್ಕೆ ಶಿಕ್ಷೆ ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ತಪ್ಪು ಮಾಡಿದ್ದು ಈ ಶರೀರ ಅಲ್ಲ, ತಪ್ಪು ಮಾಡಿದ್ದು ಈ ಶರೀರದಲ್ಲಿರ್ತಕ್ಕಂಥ ಆತ್ಮ. ಇವಾಗ ಶಿಕ್ಷೆ ಯಾರಿಗೆ ಕೊಡಬೇಕು? ಆತ್ಮಕ್ಕೆ ಕೊಡಬೇಕು. ಆತ್ಮಕ್ಕೆ ಕೊಡ್ದಲೇ ಈ ಶರೀರಕ್ಕೆ ಹೊಡಿತಾರೆ, ಬಡಿತಾರೆ, ಈ ಶರೀರಕ್ಕೆ ತೊಂದರೆ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ ಅಲ್ವಾ? ನಾವೆಲ್ಲ ಹಾಗೆ ಅಂದ್ಕೊಂಡಿರುವಂಥದ್ದು. ಒಂದು ಕಡೆ ಈ ಶರೀರ ತಪ್ಪು ಮಾಡಲ್ಲ, ಮಾಡಿದ್ದು ತಪ್ಪು ಈ ಶರೀರದ್ದಲ್ಲ, ತಪ್ಪು ಮಾಡಿದ್ದು ಈ ಶರೀರದ ಒಳಗಡೆ ಇರ್ತಕ್ಕಂಥ ಆತ್ಮ. ಆ ಆತ್ಮ ಈ ಶರೀರವನ್ನು ಉಪಯೋಗಿಸಿಕೊಂಡು ತಪ್ಪು ಮಾಡಿದೆ. ಈಗ ಶಿಕ್ಷೆ ಯಾರಿಗಾಗಬೇಕು ಅಂತಂದರೆ ಆತ್ಮಕ್ಕೆ ಆಗಬೇಕು. ಆದರೆ ಆತ್ಮಕ್ಕೆ ಯಾರು ಶಿಕ್ಷೆ ಕೊಡಲಿಕ್ಕಾಗುತ್ತಾ? ಅದು ನಮ್ಮ ಕೈಗೆ ಸಿಗುತ್ತಾ? ನಾವು ನೋಡಲಿಕ್ಕಾಗುತ್ತಾ? ಆದ್ದರಿಂದ ಈ ಶರೀರಕ್ಕೆ ಶಿಕ್ಷೆ ಕೊಡ್ತಾರೆ. ಕಾರಣ, ಈ ಶರೀರ ಯಾರ್ದು? ಆತ್ಮದ್ದು. ಈ ಶರೀರಕ್ಕೆ ಶಿಕ್ಷೆ ಕೊಟ್ಟರೆ ಆತ್ಮಕ್ಕೆ ಶಿಕ್ಷೆ ಆಗುತ್ತೆ. ಈ ಶರೀರಕ್ಕೆ ನೋವುಂಟು ಮಾಡಿದ್ರೆ ಆತ್ಮಕ್ಕೆ ನೋವುಂಟಾಗುತ್ತೆ. ಈ ಶರೀರಕ್ಕೆ ಚುಚ್ಚಿದ್ರೆ ಆತ್ಮಕ್ಕೆ ಚುಚ್ಚಿದಂಗಾಗುತ್ತೆ. ಈ ಶರೀರವನ್ನು ಸುಟ್ಟರೆ ಆ ಸುಟ್ಟ ನೋವು ಆತ್ಮಕ್ಕೆ ಆಗುತ್ತೆ. ಆದ್ದರಿಂದ ಈ ಶರೀರವನ್ನು ತಗೊಂಡೋಗಿ ಜೈಲಿಗೆ ಹಾಕಿದ್ರೆ ಈ ಶರೀರ, ಈ ಭೌತಿಕ ಶರೀರ ಅಷ್ಟೇ, ಆದರೆ ಈ ಭೌತಿಕ ಶರೀರದ ಓನರ್ ಯಾರು? ಈ ಭೌತಿಕ ಶರೀರದ ಓನರು ಆತ್ಮ. ಆ ಆತ್ಮನೇ ಜೈಲಿಗೆ ಹಾಕ್ದಂಗೆ ಅಷ್ಟೇ. ಈ ತೋರುವ ಶರೀರ, ಈ ಕಾರಣ ಶರೀರ ಇದೆಯಲ್ಲ, ಈ ಕಾರಣ ಶರೀರ ಅದು ಒಂದು ರಥ, ಆತ್ಮದ ರಥ. ಆ ಆತ್ಮವನ್ನು ಒತ್ಕೊಂಡು ಜೈಲಿಗೆ ಹೋಯ್ತು ಅಂತ ತಿಳ್ಕೊಳ್ಳಿ. ಆದರೆ ಅಲ್ಲಿ ಜೈಲಿಗೆ ಹಾಕಿದ್ದು ಈ ಶರೀರನಲ್ಲ, ಈ ಶರೀರದಲ್ಲಿರ್ತಕ್ಕಂಥ ಆತ್ಮವನ್ನು ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ಹೀಗಾಗಿ ಈ ಶಿಕ್ಷೆ ಕೊಡ್ತಕ್ಕಂಥದ್ದು ಈ ತೋರುವ ಈ ಭೌತಿಕ ಶರೀರದ ಅಲ್ಲ, ಶಿಕ್ಷೆ ಕೊಡ್ತಾ ಇರ್ತಕ್ಕಂಥದ್ದು ಈ ಭೌತಿಕ ಶರೀರ ನಮಗೆ ಕಾಣಿಸ್ತದೆ, ಇದರಲ್ಲಿ ಇದ್ರ ಒಳಗಡೆ ಇರ್ತಕ್ಕಂಥ ಆತ್ಮಕ್ಕೆ ನಿಜವಾಗ್ಲೂ ಕೂಡ ಶಿಕ್ಷೆ ಆಗ್ತಾ ಇರ್ತಕ್ಕಂಥದ್ದು ಅನ್ನೋದನ್ನು ನಾವು ಮರಿಬಾರ್ದು.
ಕಣ್ಣಿಗೆ ಕಾಣದ ಆತ್ಮ ಹೇಗೆ ತಪ್ಪು ಮಾಡಲು ಸಾಧ್ಯ?
ಕಣ್ಣಿಗೆ ಕಾಣದೆ ಇರ್ತಕ್ಕಂಥ ಆತ್ಮ ಅದೆಂಗೆ ತಪ್ಪು ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಕಣ್ಣಿಗೆ ಕಾಣಿಸದೇ ಇರತಕ್ಕಂಥ ಆತ್ಮನೇ ಪ್ರತಿಯೊಂದು ಪಾಪಕರ್ಮಗಳಿಗೆ ಮುಖ್ಯ ಕಾರಣ. ಅದು ಈ ಶರೀರದಲ್ಲಿ ಭ್ರೂಮಧ್ಯೆ ಭ್ರುಕುಟಿಯಲ್ಲಿ ಸೇರಿಕೊಂಡಿದೆ. ಅಂತಂದರೆ ನಮ್ಮ ಹಣೆಯ ಹಿಂಭಾಗ ಒಂದು ಎರಡು ಇಂಚು ಹಿಂದೆ ನಮ್ಮ ಪಿಟ್ಯುಟರಿ ಗ್ರಂಥಿ, ಆ ಪಿಟ್ಯುಟರಿ ಗ್ರಂಥಿಯ ಹಿಂಭಾಗದಲ್ಲಿ ಆತ್ಮ ಸೇರಿಕೊಂಡಿದೆ. ಆ ಆತ್ಮ ಒಳಗಡೆ ಇದ್ದುಕೊಂಡು ಈ ಶರೀರವನ್ನು ಉಪಯೋಗಿಸ್ಕೊತಾ ಐತೆ. ಈ ಶರೀರದಲ್ಲಿರ್ತಕ್ಕಂಥ ಪಂಚೇಂದ್ರಿಯಗಳನ್ನು ಉಪಯೋಗಿಸ್ಕೊಳ್ತಾ ಐತೆ. ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಿಗೆ, ಚರ್ಮ ಇವೆಲ್ಲವನ್ನು ಉಪಯೋಗಿಸ್ಕೊಳ್ತಾ ಇದೆ. ಇನ್ನು ಒಳಗಡೆ ಇರ್ತಕ್ಕಂಥ ಅಂಗಗಳಿದೆ, ಅದಕ್ಕೆ ಬುದ್ಧಿ, ಮನಸ್ಸು, ಭಾವ, ಚಿತ್ತ ಇವೆಲ್ಲವನ್ನು ಕೂಡ ಉಪಯೋಗಿಸ್ಕೊಳ್ತಾ ಐತೆ. ಇನ್ನು ಕರ್ಮೇಂದ್ರಿಯಗಳಿದ್ದಾವೆ, ಆ ಕರ್ಮೇಂದ್ರಿಯಗಳನ್ನು ಕೂಡ ಉಪಯೋಗಿಸ್ಕೊಳ್ತಾ ಐತೆ. ಉಪಯೋಗಿಸಿಕೊಂಡು ತನ್ನ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಲು, ಅದು ತನಗೆ ಬೇಕಾಗಿದ್ದನ್ನು ಪಡೆದುಕೊಳ್ಳಲು, ಈ ಜಗತ್ತಿನಲ್ಲಿ ಯಾವ ರೀತಿ ಜೀವನ ಮಾಡಬೇಕು ಅನ್ನುವುದನ್ನು ಅದೇ ನಿರ್ಧಾರ ಮಾಡಿ ಆ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ಅವಶ್ಯಕತೆಗಳೆಲ್ಲವನ್ನು ಕೂಡ ಪಡ್ಕೊಳ್ಳಿಕ್ಕೋಸ್ಕರ ಇಡೀ ಶರೀರವನ್ನು ಅದು ಉಪಯೋಗಿಸ್ಕೊಳ್ತಾ ಐತೆ. ಉಪಯೋಗಿಸಿಕೊಂಡು ಒಳ್ಳೆ ಕೆಲಸ ಮಾಡಿದ್ರೂ ಮಾಡ್ಬೋದು, ಕೆಟ್ಟ, ಪಾಪ, ಅನ್ಯಾಯ, ಮೋಸ, ದಗ, ವಂಚನೆ ಎಲ್ಲವನ್ನೂ ಸಹ ಆ ಆತ್ಮ ಮಾಡಬಹುದು. ಈ ಪಂಚಭೂತಗಳಿಂದ ಕೂಡಿರ್ತಕ್ಕಂಥ ಈ ಶರೀರದಲ್ಲಿ ಪಂಚಭೂತಗಳು ಅಂತಂದರೆ ಭೂಮಿ, ಆಕಾಶ, ನೀರು, ಗಾಳಿ, ಬೆಂಕಿ, ಈ ಪಂಚ ಅಂಶಗಳು ಅಂದರೆ ಪಂಚಭೂತಗಳಿಂದ ಮಾಡಿರ್ತಕ್ಕಂಥ ಈ ಶರೀರದಲ್ಲಿ ಈ ಆತ್ಮ ಬಂದು ಸೇರಿಕೊಂಡಿದೆ. ಇದಕ್ಕೆ ಈ ಪಂಚೇಂದ್ರಿಯಗಳೇ ಮುಖಗಳು, ಪಂಚಕರಣಗಳೇ ಕೈಗಳು, ಪಂಚ ವಿಷಯಗಳೇ ಪೂಜೆ, ಪಂಚ ಪದಾರ್ಥಗಳೇ ಭೋಗ. ಇದನ್ನೆಲ್ಲವನ್ನೂ ಕೂಡ ಈ ಘಟದ ಮುಖಾಂತರ ಪಡೆದುಕೊಂಡು ಆತ್ಮ ನಿರ್ವಹಣೆ ಮಾಡ್ತಾಯಿತೆ. ಇಂತಹ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಆ ಒಂದು ಆತ್ಮ ಆ ಪರಮಾತ್ಮನಿಗೆ ಶರಣಾದರೆ, ಆ ಪರಮಾತ್ಮನ ಆ ಶಿವನ ಭಯ ಭಕ್ತಿಯಿಂದ ಬದುಕಿದರೆ, ಅಥವಾ ಹಿಂದಿನ ಸಂಸ್ಕಾರವನ್ನು ಸರಿಪಡಿಸಿಕೊಂಡು ಯಾವಾಗಲೂ ಶಿವನಾಮ ಸ್ಮರಣೆ, ಶಿವನನ್ನು ನೆನಪು ಮಾಡ್ತಾ ಇದ್ದರೆ ತನ್ನ ಹಿಂದಿನ ಕರ್ಮಗಳು ಭಸ್ಮವಾಗ್ತವೆ. ಹಿಂದಿನ ಕರ್ಮಗಳು ಭಸ್ಮವಾಗಿ ಆ ಆತ್ಮ ಒಳ್ಳೆಯ ಕೆಲಸವನ್ನೇ ಮಾಡ್ತದೆ. ಈ ಶರೀರವನ್ನು, ಈ ಇಂದ್ರಿಯಗಳನ್ನು, ಈ ಕರ್ಣೇಂದ್ರಿಯಗಳನ್ನು ಉಪಯೋಗಿಸಿಕೊಂಡು ಆತ್ಮ ಒಳ್ಳೆಯ ಕೆಲಸ ಮಾಡ್ತದೆ. ಒಟ್ಟಾರೆ ಒಳ್ಳೆಯ ಕೆಲಸ ಮಾಡಲಿ, ಕೆಟ್ಟ ಕೆಲಸ ಮಾಡಲಿ, ಅದಕ್ಕೆ ಈ ಶರೀರ ಕಾರಣ ಅಲ್ಲ, ಅದಕ್ಕೆ ಕಾರಣ ಆತ್ಮ.